ಅಣ್ಣಂದ್ರಿಗೆ ತಕ್ಕ ತಂಗಿಯರು ಚಿಕ್ಕಮ್ಮ ಮತ್ತು ದೊಡ್ಡಮ್ಮ. ಹೆಣ್ಣು ಹಿರಿಮೆ. ನಾವೆಷ್ಟೆಲ್ಲ ದೇವ್ರ ಪೂಜೆ ಮಾಡ್ಬೋದು, ಕುಲದೇವತೆ ಅಂತ ಒಬ್ಳು ಇರ್ತಾಳೆ. ನಾಡಿಗೆ ನಾಡ ದೇವತೆ, ಗ್ರಾಮಕ್ಕೆ ಗ್ರಾಮ ದೇವತೆ, ಮನೆಗೆ ತಾಯಿ ಕೂಡ ದೇವತೆ. ಈ ಮೂರೂ ಜನ, ನಾಡ ದೇವತೆ, ಗ್ರಾಮ ದೇವತೆ, ಮನೆ ದೇವತೆ, ಇವ್ರು ಮೂರು ಜನ ಚೆನ್ನಾಗಿದ್ರು ನಾವೆಲ್ಲ ಚೆನ್ನಾಗಿರ್ತೀವಿ. ಅದಕ್ಕೆ ಯಾವತ್ತೂ ಕೂಡ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಎಲ್ಲಿ ಹೆಣ್ಣಿಗೆ ಗೌರವ ಇದೆಯೋ ಆ ಮನೆ ಚೆನ್ನಾಗಿರ್ತದೆ. ಎಲ್ಲಿ ಹೆಣ್ಮಕ್ಳ ಗೌರವ ಇದೆಯೋ ಆ ಕುಟುಂಬ ಚೆನ್ನಾಗಿರ್ತದೆ. ಹೆಣ್ಮಕ್ಳನ್ನ ನೀ ಆಳಿಸಿದ್ರೆ ಆತದ, ಈ ಆಳಿಸ್ಬಾರ್ದು. ಅವ್ರಿಗೆ ಮಾತು ಇಲ್ಲ. ನಮ್ಮ ಬೀಗರು ಯಾವಾಗಲೂ ನಮ್ಮ ಬೀಗ್ತಿಗೆ ಒಡಿಗೆ ಹೋಗೋರು. ಏ ಏನೇನೋ ಮಾತು ಮಾತುಕೆಲ್ಲ, ಸಣ್ಣ ಪುಟ್ಟ ಮಾತುಕೆಲ್ಲ ಈಗ ಟಚ್ಚೇ ಮಾಡಲ್ಲ. ದುಡ್ಡು ಬರ್ತದಲ್ಲ, ತಿಂಗ್ಳಿಗೆ ಒಂದು ಸಾವಿರ ಭಾಗ ಬರ್ತದೆ ಇವ್ರಿಗೂ. ಹೆಂಗಾಗೋಗೋರು ನೋಡ್ರಿ, ದುಡ್ಡು ಬರ್ತದಲ್ಲ ಈಗ ಆರಾಮಾಗಿ. ಏ ನಮ್ಮ ಹೆಂಗಸರು ದೇವ್ರ ಥರ ಅಂತಾರೆ. ದೇವ್ರು ಒಂದೊಂದು ಸಾವಿರ ಕೊಡ್ತಾ ಇದಲ್ಲ ತಿಂಗಳಿಗೆ. ಹೇಳಿ ಹೆಂಗಾಗಿದ್ದಾರೆ ಮನೆಗೆ. ಅಲ್ಲ, ಎರಡೆರಡರಲ್ಲಿ ಅವ್ರು ಒಂದು ಮಡಿಕೊಂಡು ಇವ್ರಿಗೊಂದು ಕೊಡೋದು, ಎಲ್ಲ ಕೊಟ್ಬಿಡೋಕ್ಕಾಗದ? ಆ ಪಾಲು ಭಾಗ, ನೀವು ಚೆನ್ನಾಗಿರಿ ನಾನು ಚೆನ್ನಾಗಿರ್ತೀನಿ ಅಂತ. ಅದಕ್ಕೆ ಹೆಣ್ಣನ್ನು ಗೌರವಿಸ್ಬೇಕು ನೋಡಿ. ದೊಡ್ಡಮ್ಮ ಚಿಕ್ಕಮ್ಮ ಕುಲದೇವರುಗಳು, ಆ ತಾಯಂದ್ರು ಅಮ್ಮಂದ್ರು ಒಲುಮೆ ಜಾಸ್ತಿ. ಎಲ್ಲ ದೇವ್ರ ಪೂಜೆ ಮಾಡ್ತೀವಲ್ಲ, ಹೆಣ್ಣು ದೇವರಿಗೆ ಒಲುಮೆ ಜಾಸ್ತಿ. ಅದಕ್ಕೆ ಕುಲದೇವತೆ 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 ಅಂತ ನಾವು ಹೋಗ್ತೀವಿ. ಹಾಗೆ ತಾಯಿ ಅನ್ನೋ ದೇವತೆನೂ ಚೆನ್ನಾಗಿ ನೋಡ್ಕೋಬೇಕು. ಇವತ್ತು ಬಹಳ ಕಡೆ ಅನಾಥಾಶ್ರಮ ಕಮ್ಮಿ, ಈಗ ವೃದ್ಧಾಶ್ರಮ ಜಾಸ್ತಿ. ಈಗ ವೃದ್ಧಾಶ್ರಮ ನೋಡಿ, ನಗರದ ತುಂಬ ವೃದ್ಧಾಶ್ರಮ ಇವಾಗ. ಅಲ್ಲಿ ಯಾರವರೇ ಗೊತ್ತಾ? ರೈತರ ತಾಯಿ ತಂದೆ ಇಲ್ಲ, ಕೂಲಿ ಕೆಲಸ ಮಾಡೋರು ತಾಯಿ ತಂದೆ ಇಲ್ಲ. ಅಲ್ಲಿರೋರು ಯಾರು ಅಂದ್ರೆ ದೊಡ್ಡ ದೊಡ್ಡ ಮನುಷ್ಯರು ನಾವೇನು ಅನ್ಕೊಂಡಿದ್ದೀವೋ, ಕೋಟ್ಯಾಧಿಪತಿಗಳು ಅನ್ಕೊಂಡಿದ್ದೀವೋ ಅವ್ರ ತಂದೆ ತಾಯಿ. ಹೌದು ಹೌದು, ಕೋಟ್ಯಾಧಿಪತಿಗಳು ಅಂತೀವಲ್ಲ ಅವರು. ಮೂರು ಲಕ್ಷ ರೂಪಾಯಿಗೆ ನಾಯಿ ತಂದು ಹೋಮ ಮಾಡಿಸ್ತಾವನೆ, ನಾಯಿ ಒಳ್ಳೇದಾಲಿ ಅಂತ. ಅವನ್ ಕರ್ಕೋಗಿ ವೃದ್ಧಾಶ್ರಮ ಬಿಟ್ಟವನು. ಇವನಿಗೆ ಏನು ಹೇಳಮ್ಮ ನಾವು? ನಾಯಿಗೆ ಹೋಮ, ಅದಕ್ಕೆ ಮೃತ್ಯುಂಜಯ ಹೋಮ ನಾಯಿಗೆ. ಆದ್ರೆ ಅವ್ವ ಮಾತ್ರ ಅಲ್ಲ, ಅವಳೆ ವೃದ್ಧಾಶ್ರಮದಲ್ಲಿ ತಟ್ಟೆ ಹಿಡ್ಕೊಂಡು. ಅದಕ್ಕೆ ಯಾವತ್ತೂ ಕೂಡ ಎತ್ತವರ ಮನ ನೋಯಿಸಿ ಎತ್ತು ದೇವರ ಮಾಡಿ ಫಲವೇನೋ. ಎತ್ತವರಿಗೆ ತುತ್ತು ಅನ್ನವನ್ನಿಡದೆ ಹತ್ತು ಸಾವಿರ ಜನಕ್ಕೆ ಅನ್ನದಾನ ಮಾಡಿ ಫಲವೇನೋ. ಅದನ್ನೆಲ್ಲ ತಿಳ್ಕೊಂಡ್ರೆ ಮಾತ್ರ ಈ ಜೀವನ ಚಂದ ಬಂಧುಗಳೇ. ಕೇಳಿಸೋಣ. kanakadasar ಬರೀತಾರೆ, ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ. ಎಷ್ಟು ವರ್ಷಗಳ ಹಿಂದೆ, ಐದು ನೂರು ವರ್ಷದಲ್ಲೇ ಬರೆದ ಪದ. ಅವತ್ತಿನಿಂದ ಇವತ್ತಿನವರೆಗೂ ಆ ಪದ ಹೇಳ್ತಾನೆ ಇವಿ, ಕೇಳ್ತಾನೆ ಇವಿ. ತಿರುಗ ನಾವೇ ಹೆಂಗೆ ಹೆಂಗೆ ಹೆಂಗೋ ಹಾಡ್ತಾರೆ.
ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ ಬಲ್ಲಿರ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ. ಹುಟ್ಟದ ಯೋನಿಗಳಿಲ್ಲ, ಬೆಟ್ಟದ ಭೂಮಿಗಳಿಲ್ಲ, ಮಟ್ಟು ಉಣ್ಣದ ವಸ್ತುಗಳಿಲ್ಲ. ಹುಟ್ಟದ ಯೋನಿಗಳಿಲ್ಲ, ಬೆಟ್ಟದ ಭೂಮಿಗಳಿಲ್ಲ, ಮಟ್ಟು ಉಣ್ಣದ ವಸ್ತುಗಳಿಲ್ಲ. ಗುಟ್ಟು ಕಾಣಿಸ ಬಂತು ಹಿರಿದೇನು ಕಿರಿದೇನು, ಗುಟ್ಟು ಕಾಣಿಸ ಬಂತು ಹಿರಿದೇನು ಕಿರಿದೇನು, ನೆಟ್ಟನ ಸರ್ವಜ್ಞನ ನೆನೆ ಕಂಡ ಮನುಜ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ ಬಲ್ಲಿರ. ಜಲವೇ ಸಕಲ ಕುಲಕ್ಕೆ ತಾಯಲ್ಲವೇ, ಜಲದ ಕುಲವನೇನಾದರೂ ಬಲ್ಲಿರ. ಜಲದ ಪಪುಳಿಯಂತೆ ಸ್ಥಿರವಲ್ಲವೇ ದೇಹ, ಜಲದ ಪಪುಳಿಯಂತೆ ಸ್ಥಿರವಲ್ಲವೇ ದೇಹ, ನೆಲೆಯ ನರಿತು ನೀ ನೆನೆ ಕಂಡ್ಯ ಮನೋಜ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ ಬಲ್ಲಿರ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ.
ಹರಿಯೇ ಸರ್ವೋತ್ತಮ, ಹರಿಯೇ ಸರ್ವೇಶ್ವರ, ಹರಿಮಯವೆಲ್ಲವೆಂದು ತಿಳಿದು. ಹರಿಯೇ ಸರ್ವೋತ್ತಮ, ಹರಿಯೇ ಸರ್ವೇಶ್ವರ, ಹರಿಮಯವೆಲ್ಲವೆನ್ನುತ್ತ ತಿಳಿದು. ತಿಳಿಕಾಗಿ ನೆಲೆಯಾದಿ ಕೇಶವರಾಯನ, ತಿಳಿಕಾಗಿ ನೆಲೆಯಾದಿ ಕೇಶವರಾಯನ ನರಿತು ನೀ ಕೀರ್ತಿಸುವನೆ ಕುಲಜ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ ಬಲ್ಲಿರ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ. ನೋಡಿ, kanakadasar ನಮಗೆ ನಿಷ್ಠೆ ಒಂದು ಕಲಿಸೋಗಿದ್ದಾರೆ. ನಿಷ್ಠೆ ಅಂದ್ರೆ ಎಂಥದ್ದು ಗೊತ್ತಾ? ವ್ಯಾಸರಾಜರ ಹತ್ರ ಹೋದ್ರಂತೆ ದೀಕ್ಷೆ ಕೊಡಿ ಅಂತ kanakadasar. ದೀಕ್ಷೆ ಕೊಡಿ ಅಂತ ಕೇಳಿದ್ರು. ಮೊದಲಿಗೆ ತಿಮ್ಮಪ್ಪ ದಾಸನಾಗು ಅಂದ, ಪ್ರಾಣ ಉಳಿದ್ರೆ ಆಗ್ತೀನಿ ಅಂದ್ರು. ಪ್ರಾಣ ಉಳಿದ ಮೇಲೆ ದಾಸನಾಗ್ಲಿಕ್ಕೆ ಹೊರಟ್ರು. ಯಾರೊಬ್ರು ಗುರುಗಳು ಅಂತ ಬೇಕಲ್ಲ, ಅದಕ್ಕೆ ವಿಜಯನಗರ ಸಂಸ್ಥಾನದ ರಾಜಗುರು ಆಗಿದ್ರು ವ್ಯಾಸರಾಜ್. ಅಲ್ಲಿಗೆ ಹೋದ್ರಂತೆ kanakadasar. ಸ್ವಾಮಿ, ನನಗೆ ದೀಕ್ಷೆ ಕೊಡಿ, ನಾನು ಭಗವಂತನನ್ನ ಸೇವೆ ಮಾಡೋ ದಾಸನಾಗ್ತೀನಿ ಅಂತ ಕೇಳಿದ್ರು. ಅದಕ್ಕೆ ಅವ್ರು ಕೇಳಿದ್ರಂತೆ, ನೀನು ಯಾವ ಜಾತಿಯವನು ಅಂತ ಕೇಳಿದ್ರು. ಅದಕ್ಕೆ ಇವರು, ನಾನು ಕುರುಬ ಜಾತಿ, ಹಾಲು ಮತದವನು. ಹೇ, ಕುರುಬನಿಗೆ ಅಂತದು ಕ್ವಾಣ ಮಂತ್ರ, ಎದ್ದು ಹೋಗೋ ಮನೆಗೆ ಹಂಗಂದ್ಬಿಟ್ಟು ಹೋದ್ರೆ kanakadasar ಎಂಥ ದೀಕ್ಷೆ ಕೊಟ್ರಿ ಸ್ವಾಮಿ, ಇದಕ್ಕಿಂತ ಬೇಕಾ? ಆಯ್ತು ಹೋಗಿ ಅಂದ್ರು. ಅವರು ಸ್ನಾನ ಮಾಡೋಕೆ ಒಳಗೆ ಹೋದ್ರು. ಇವ್ರು ಕೂತ್ಕೊಂಡು ಹಂಗಂದ್ರಲ್ಲ ಅವರು, ಕ್ವಾಣ ಮಂತ್ರ ಅಂತ, ಕ್ವಾಣ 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 ಅಂದ್ರು. ಯಮನ್ ಕ್ವಾಣನೇ ಪ್ರತ್ಯಕ್ಷ ಆಗ್ಬಿಡ್ತಂತೆ. ಅವ್ರು ಬಂದು ಏನೋ ಇದು ಅಂದರು. ನೀವು ಹೇಳಿದ್ರಲ್ಲ ಕ್ವಾಣ ಮಂತ್ರ ಬಂದದ್ದು ನೋಡ್ರಿ ಅಂತ. ತಪ್ಪಾಯ್ತು ಕಣಪ್ಪ, ನೀನು ಇಂಥವನೊಂದು ಗೊತ್ತಾಗ್ಲಿಲ್ಲ ಕಣೋ ನನಗೆ ಅಂದರು. ನಿಷ್ಠೆ ಅದು, ನಿಷ್ಠೆ. ಗುರು ಅಂದರೆ ಏನು? ಅವನು ಹೇಳಿದ ಮಂತ್ರ, ಅವನು ಕೊಟ್ಟಿದ್ದ ದೀಕ್ಷೆ ನಾವು ಅನ್ಕೋಬೇಕು. ಇವತ್ತು ಗುರುಗಳು ಎಷ್ಟೋ ಜನ ಮೇಷ್ಟ್ರು, ಎಷ್ಟು ಗೌರವ ಕೊಡ್ತೀವಿ ನಾವು ಯೋಚನೆ ಮಾಡಬೇಕಲ್ಲ. ಶಿಕ್ಷಕ ದಿನಾಚರಣೆ ದಿನ ಫೇಸ್ಬುಕ್ ತೆಗೆದು ನೋಡಿದ್ರೆ ಹ್ಯಾಪಿ ಟೀಚರ್ಸ್ ಡೇ ಅಂತ ಹಾಕ್ಬಿಟ್ಟು ಎಣ್ಣೆ ಬಾಟ್ಲು ಹಾಕ್ಬಿಟ್ಟವನು ಅವನು ಯಾರೋ ಒಬ್ಬ. ಎಂಥವ್ರ ನಡುವೆ ಬದುಕ್ತಾವೆ ನೋಡ್ರಿ. ಹಾಂ, ಗುರುಗಳಿಗೆ ಪ್ಯಾಷನ್ ಅಲ್ಲ, ಪ್ಯಾಷನ್ ಅಲ್ಲ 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 ಅವಿವೇಕಿಗಳವರು. ಹಾಂ, ಟೀಚರ್ಸ್ಗೆ ಗುರುಗಳಿಗೆ ಎಣ್ಣೆ ಬಾಟ್ಲು ಹಾಕೊಂಡು ಅವಿವೇಕಿ ಅವನು, ಯಾವ ಪ್ಯಾಷನ್ನು ಅಲ್ಲ ಅವನು, ಯಾರೇ ಆಗಿರಲಿ ಅವನು. ಹಾಂ.
ಗುರುಗಳಿಗೆ ಗೌರವ ಕೊಡೋದೇ ಗೊತ್ತಿಲ್ಲದೆ ಅಂದಮೇಲೆ ಏನು ಕಲ್ತೆ ಏನು ಪ್ರಯೋಜನ? ಎಂಬತ್ತೈದು ಕೆ ಜಿ ಬಾಡಿ ಇದ್ದೇನು ಪ್ರಯೋಜನ? ಹಾಂ, ಅದಕ್ಕೆ ಕಲಿಬೇಕು ಮೊದಲು ಗುರುಗಳಿಗೆ ಗೌರವ. ಯಾಕೆ ಐನೂರ ಇಪ್ಪತ್ತೇಳನೇ ಜಯಂತಿ ಮಾಡ್ತಿದ್ದೀವಿ ಅಂದರೆ ಅವ್ರು ಯಾವ ಪ್ಯಾಷನ್ನು ಮಾಡಿದಿರತ್ತು ಮಾಡ್ತಾವೆ. ಪ್ಯಾಷನ್ ಮಾಡಿರೋ ಕತೆ ಇಪ್ಪತ್ತು ವರ್ಷಕ್ಕೆ ಮುಗಿದೋಯ್ತಾ ಕೂತದೆ. ಇವಾಗ ನಾನು ಆಡೋಕೆ ಹೋಯ್ತೀನಲ್ಲ ತಿರುಗಿ ಹರಿಕತೆ ಮಾಡೋಕ್ಕೆ. ಎಲ್ಲ ಅಪ್ತಿರಿಗೆ ತಿಥಿ ಮಾಡ್ತಿಲ್ಲ, ಕೆಲವ್ರು ಮಕ್ಳಿಗೆ ಮಾಡ್ತಾವ್ರೆ ಈಗ ಅಂತ ಅವತಾರ ಅವ್ರದ್ದೆಲ್ಲ. ಹಾಂ, ಬೆಳಗ್ಗೆ ಆಯಿತು ಸಿಲ್ವರ್ ಕಪ್ಪು, ಮಧ್ಯಾಹ್ನ ಐವಾಳ್ಸು, ಸಣ್ಣ ಓಟಿ, ಆಮೇಲೆ ಓಟ, ಹಂಗಾಗದೆ. ಅದಕ್ಕೆ ನಾವೇನು ಮಾಡೋದು? ಅಂಥವ್ರು ನೋಡಬೇಕು, ಅಂಥವ್ರ ಪದ ತಿಳಿಬೇಕು, ನನ್ನ ಹಿರಿಯರ ಗೌರವ ಕೊಡಬೇಕು, ನನ್ನ ಕುಲದೇವರು, ನನ್ನ ಗ್ರಾಮ, ಆ ಗೌರವ ಇದ್ರೆ ಚಂದ ಅಂತ ಹೇಳಿ ಹೇಳ್ತಾ ಈ ಸಂದರ್ಭದಲ್ಲಿ ಭಗವಂತ ಆ ಪರಮಾತ್ಮನ ಸೇವೆಯ ಜೊತೆ ಈ ಒಂದು ಸಮಾಜದ, ನಮ್ಮ ಸಮಾಜದ ಹಿರಿಯರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಈ ವೇದಿಕೆಯಲ್ಲಿ, ಅದು ಭಗವಂತನ ಆಶೀರ್ವಾದ ಕೂಡ. ಆದ್ರಿಂದ.